Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ರಘುವೀರ್. ವಿದ್ಯಾರ್ಥಿಗಳ ವಿದೇಶಿ ಪ್ರಯಾಣ ಮುಂಗಡ ಹಣ ಅಕ್ರಮ ಮಾಡಿದ್ದ ಆರೋಪಿಗಳ ಬಂಧನ. ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ 1.9 ಕೋಟಿ ಹಣ ಅಕ್ರಮ ಮಾಡಿದ್ದ ಆರೋಪಿಗಳು ಸದಾಶಿವನಗರ ಪೊಲೀಸರಿಂದ ಇಬ್ಬರು ಮಹಿಳೆ ಸೇರಿ ಮೂವರು ಆರೋಪಿಗಳು ಬಂಧನವಾಗಿದ್ದಾರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಸೈನ್ಸ್ ನಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ರು. ತಾತ್ಕಾಲಿಕ ಸಹಾಯಕ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಿದ್ದ ಇಬ್ಬರು ಮಹಿಳೆಯರು ದೀಪಿಕಾ ಮತ್ತು ಸೌಂದರ್ಯ. ಈ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ವಿದ್ಯಾರ್ಥಿಗಳ ವಿದೇಶಿ ಪ್ರಯಾಣಕ್ಕೆ ಸಂಬಂಧಿಸಿದ ದಾಖಲಾತಿಗಳನ್ನ ನಕಲಿ ಮಾಡಲಾಗಿತ್ತು. ವಿದ್ಯಾರ್ಥಿಗಳ ಅಕೌಂಟ್ ಎಡಿಟ್ ಮಾಡಿ ಕುಟುಂಬಸ್ಥರ ಅಕೌಂಟ್ಗೆ ಹಣ ವರ್ಗಾಯಿಸಲಾಗಿದೆ. ದೀಪಿಕಾ ಮತ್ತು ಸೌಂದರ್ಯ ಇಬ್ಬರನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು ವಿಚಾರಣೆ ವೇಳೆ ಸ್ನೇಹಿತನೊಬ್ಬ ಭಾಗಿಯಾಗಿರುವುದನ್ನ ಬಾಯ್ಬಿಡಿಸಿದ್ದಾರೆ. ನಂತರ ಸಚಿನ್ ರಾವ್ ಎಂಬ ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿಗಳ ಬಂಧಿಸಿ 70ರಿಂದ 80 ಲಕ್ಷ ಬಾಳುವ ಎರಡು ಮನೆ ದಾಖಲಾತಿ, 15 ಲಕ್ಷ ಮೌಲ್ಯದ ಚಿನ್ನಾಭರಣ, 11 ಲಕ್ಷ ನಗದು, 10 ಲಕ್ಷ ಮೌಲ್ಯದ ಕಾರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.